ಆರದು ಆರದು ಬಂಗುರು ಆಗೋದು. ಗೊತ್ತಾಯ್ತು ಗೊತ್ತಾಯ್ತು ನಮ್ಮಮ್ಮನ ಕೈ.
ಹಾಂ, ಮತ್ತೆ ಮದುವೆ ಮಾಡ್ಕೊತಿದ್ದೀವಿ ನೋಡಿ, ಮದುವೆ ಮಾಡ್ಕೊತಿದ್ದೀವಿ ಎರಡು ಮಕ್ಕಳಾದ್ಮೇಲೆ.
ಏ ಸಾಕು, ಹಂಗೆ ಗಂಟ್ಲಲ್ಲಿ ಅವ್ಳು ನುಂಗ್ತಾ ಇದ್ರೆ ಕಷ್ಟ ಆಮೇಲೆ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my new vlog. Actually ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಬಗ್ಗೆನೇ ಮಗಳಿಗೆ ರೆಡಿ ಮಾಡ್ತಿದ್ದೀನಿ. ಯಾಕೆ ಅಂತ ಅಂದರೆ ಇವತ್ತಿನ ವ್ಲಾಗ್ನ ಫುಲ್ ನೋಡಿ ಆ್ಯಂಡ್ ಯಾಕೆ ಅಂತಲೂ ಕೂಡ ಹೇಳ್ತೀನಿ. ಸೊ ನನ್ನ ಮಗಳಿಗೆ ಅನ್ನಪ್ರಾಶನ ಮಾಡಿಸ್ತಾ ಇದ್ದೀವಿ. ಸೊ ನಮ್ಮ ಮನೆಯವ್ರು ಬಂದಿದ್ರಲ್ವ, ಸೊ ಇನ್ನು ಮತ್ತೆ ಅವಾಗ ಬರ್ತಾರೆ ಏನೋ ಅನ್ನೋದು ಗೊತ್ತಾಗಲ್ಲ ಅಲ್ವಾ. ಸೊ ಹಾಗಾಗಿ ಅನ್ನಪ್ರಾಶನ ಮಾಡಿಸೋಣ ಅಂಥೇಳಿ ರೆಡಿ ಮಾಡ್ತಿದ್ದೀನಿ ಅವಳನ್ನ. ಸೊ ಬೆಳಗ್ಗೆ ನೋಡಿದ್ರಲ್ವ ನಿನ್ನೆ ವೀಡಿಯೋದಲ್ಲಿ ಎಲ್ಲ ರೆಡಿಯಾಗಿ ಎಲ್ಲ ಮಾಡೋದಾಗ್ತಿತ್ತು. ಸೊ ಅದಾದಮೇಲೆ ತಿಂಡಿ ಎಲ್ಲ ಮುಗಿಸಾದ್ಮೇಲೆ ನಾನು ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಅವಳನ್ನ ರೆಡಿ ಮಾಡಿ ಬಿಟ್ಬಿಟ್ರೆ ಸೊ ಆಮೇಲೆ ನಾನು ರೆಡಿ ಆಗೋಕೆ ಈಸಿ ಆಗುತ್ತೆ ಅಂಥೇಳಿ. ಸೊ ಅಂತೂ ಇಂತೂ ಟೈಮ್ ಆಗೇ ಹೋಗ್ಬಿಟ್ಟಿತ್ತು. 9:30 ಒಳಗಡೆ ಬನ್ನಿ ಅಂತ ಹೇಳಿದರು. ಆಲ್ರೆಡಿ ಅವಳಿಗೆ ಮಾಡಿಸೋಷ್ಟರೊಳಗೆ 8:45 ಆಗಿಬಿಟ್ಟಿತ್ತು. ಸೊ ಇನ್ನು ನಾನು ರೆಡಿ ಆಗಬೇಕು ಮಾಡಬೇಕು ಅಂತೆಲ್ಲ ಮಾಡಿಕೊಂಡು ಇದು ಮಾಡಿದ್ವಿ. ಸೊ ಅಂತೂ ಆಮೇಲೂ ಕೂಡ ನಾವು ತಿಂಡಿ ತಿನ್ನಲೇ ಇಲ್ಲ ಯಾರನ್ನು. ಸೊ ಅವಳಿಗೆ ರೆಡಿ ಮಾಡಿಕೊಂಡು ನನ್ನ ರೆಡಿ ಆಗೋದನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ಡೈರೆಕ್ಟ್ ಅಮ್ಮವರೆಲ್ಲ ಇಲ್ಲಿಗೆ ಬಂದರು, ಸಿಸ್ಟರೆಲ್ಲ. ಸೊ ಹಾಗಾಗಿ ಹಾಗೆ ಡೈರೆಕ್ಟ್ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಸೊ ಅಲ್ಲೇನೇನಾಗುತ್ತೆ ಏನು ಅನ್ನೋದನ್ನೆಲ್ಲ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಮಕ್ಕಳ ಜೊತೆ ಬೆಳಗ್ಗೆನೇ ಬೇಗ ರೆಡಿ ಆಗಬೇಕಂದ್ರೆ ವೆರಿ ಡಿಫಿಕಲ್ಟ್. ನನಗೆ ಬೆಳಗ್ಗೆನೇ ಎಷ್ಟೊತ್ತಿಗೆ ಎದ್ದಿದ್ದೆ ಅಂತ ನೋಡಿದ್ರಲ್ವ ನಿನ್ನೆ ವೀಡಿಯೋದಲ್ಲೇ. ಸೊ ಹೋಗೋಷ್ಟರೊಳಗೆ ಮಂಗಳಾರತಿ ಕೂಡ ಆಗ್ತಾಯಿತ್ತು. ಸೊ ಹೋಗಿದ ತಕ್ಷಣ ಅದನ್ನು ಕೂಡ ಮುಗಿಸ್ಕೊಂಡು ನಾವು ಇದು ಮಾಡಿದ್ವಿ. ಸೊ ಆಮೇಲೆ ನಾವು ಅಲ್ಲೆಲ್ಲ ತೆಕ್ಕೊಡೋದು ಎಲ್ಲ ಐಟಮ್ಸ್ ಎಲ್ಲ ಬರ್ಕೊಟ್ಟಿದ್ರು. ಸೊ ಅದನ್ನೆಲ್ಲ ನಾನು ಹೇಳಿದ್ನಲ್ವ, ನೆನ್ನೆನೇ ತೊಗೊಂಬಂದಿದ್ವೆಲ್ಲ ಮಾಡಿದ್ವಲ್ವ, ಅದನ್ನೆಲ್ಲ ರೆಡಿ ಮಾಡ್ಕೋತಾಯಿದ್ರು ಅವರು. ಸೊ ಇವರು ಫ್ರೀ ಇದ್ರಲ್ವ, ಸೊ ಆ ಕಡೆ ಈ ಕಡೆ ಇದು ಮಾಡ್ತಿದ್ರು. ಅವಳಿಗಂತೂ ಮಲ್ಗೋ ಟೈಮ್ ಅದು ಆ್ಯಕ್ಚುಲಿ ಬೇಗ ಎದ್ಬಿಟ್ಟಿದ್ಲು 7 o'clock ಹಂಗೇನೆ. ಸೊ ಅವಳು ಅಳು ನಿಲ್ಲಿಸ್ತಾನೆ ಇಲ್ಲ, ನೋಡ್ತಾ ಇರಲಿಲ್ಲ ಮುಂದೆ ಹೆಂಗೆ ಅಳ್ತಾಳೆ, ನಾನು ಹೆಂಗೆ ಅವಳನ್ನು ಸಮಾಧಾನ ಮಾಡಿದ್ರೂ ಕೂಡ ಆ ಟೈಮಲ್ಲಿ ನಿದ್ದೆ ಬಂದ ಟೈಮಲ್ಲಿ ಮಕ್ಳಿಗೆ ಆಗಲ್ಲ ಅಲ್ವಾ. ಸೊ ಡಿಫಿಕಲ್ಟ್ ಆಗಿಬಿಡುತ್ತೆ ಅವತ್ತು. ಆ್ಯಕ್ಚುಲಿ ನನಗೆ ಅನ್ನಪ್ರಾಶನನ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲೇ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ನಿಯರೆಲ್ಲ ಹುಡ್ಕಿದ್ವಿ, ಆದರೆ ನಮಗೆ ಕರೆಕ್ಟ್ ಟೈಮಿಗೆ ಸಿಗಲಿಲ್ಲ. ಸೊ ಇಲ್ಲೇ ಕಳಸನ ಸ್ಥಾಪನೆ ಮಾಡಿ ಮಾಡ್ತೀವಿ ಅಂತೆಲ್ಲ ಸ್ವಲ್ಪ ಐಟಮ್ಸ್ ಎಲ್ಲ ಬರ್ಕೊಟ್ಟಿದ್ರು. ಸೊ ಅದನ್ನೆಲ್ಲ ತಂದು ಕೊಟ್ಟಿದ್ವಿ. ಈ ದೇವರು ಬಂದು ವಿಶಾಲಾಕ್ಷಿ ಅಮ್ಮ ದೇವರು ಅವರು. ಸೊ ಅಲ್ಲಿ ಕಳಸ ಉಡ್ಬಿಟ್ಟು ಮಾಡ್ಬೋದು, ದೇವ್ರಂದರೆ ಎಲ್ಲ ಒಂದೇ ಅಂತ ಎಲ್ಲ ಹೇಳಿದ್ರು ನಮ್ಮ ಮನೆಯವರು ಕೂಡ. ನನಗೆ ಅಲ್ಲೇ ಮಾಡಿಸ್ಬೇಕು ಅನ್ನೋದು ನನ್ನ ಆಸೆ ಆಗಿತ್ತು, ಏನೂ ಮಾಡೋಕ್ಕಾಗಲ್ಲ.
ಅಮ್ಮ ಯಾರಿಗೆ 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 ತುಪ್ಪದ ನೀನು?
ಇಲ್ಲಿ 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 ಬಾ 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 ಇಲ್ಲಿ ಪುಟಾಣಿ, ಬಾ ಇಲ್ಲಿ ಬಾ ಇಲ್ಲಿ ಬಾರೆ ಕಂದ. ಅಮ್ಮ ಬಂದ್ಲಲ್ಲ, ಇಲ್ಲೇ ಇದ್ದಾಳೆ ನೋಡಮ್ಮ. ಅಮ್ಮ ಇಲ್ಲೇ ಇದ್ದಾಳೆ ಚಿನ್ನಿ, ಅಮ್ಮ ಇಲ್ಲೇ ಇದ್ದಾಳೆ, ಬಾ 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 ಇಲ್ಲಿ ಚಿನ್ನಿ, ಇಲ್ಲಿ ಚಿನ್ನಿ.
ಅಲ್ಲೇ ಕೂರ್ಸ್ಬೇಕಾರೆ.
ಬಾರೆ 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 ಪುಟಾಣಿ, ಬಾರೆ ಇಲ್ಲಿ. ಎಂಥದ್ದು ಸುಮ್ಮನೆ ಇರಲ್ಲ ಅದು. ಹಂಗೆ ತಿರುಗಿ ಇಬ್ಬರು ಈ ಕಡೆ ಕಂದು ಬಾ ಒಂದು.
ಸೊ ಅವರು ನನಗೆ ಕುಂಕುಮ ಮತ್ತು ಏನು ಗಂಧನ ಇಡೋಕ್ಕೆ ಬಂದರು. ಸೊ ನಾನಂದೆ, ಯಾರೇ ಆಗಲಿ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ಹೆಂಡ್ತಿಯರಾದವರು ಗಂಡನ ಹತ್ರ ಮಾತ್ರ ಕುಂಕುಮ ಇಡಿಸ್ಕೋಬೇಕಂತೆ. ಸೊ ಲೇಡೀಸ್ ಹತ್ರ ಇಡಿಸ್ಕೋಬೋದು, ಬಟ್ ಮೆನ್ಸ್ ಹತ್ರ ಯಾವತ್ತೂ ಇಡಿಸ್ಕೋಬಾರ್ದಂತೆ. ಸೊ ಅದನ್ನು ನನಗೆ ಹೇಳಿದರು ನಮ್ಮ ಮನೇಲಿ. ಸೊ ಅದನ್ನು ನಾನು ಫಾಲೋ ಮಾಡ್ತಿದ್ದೀನಿ. Because ನಮ್ಮ ಮನೆ ದೇವ್ರಿಗೆ ಹೋದಾಗ ಒಂದು ಸತಿ ಅವ್ರು ಇಟ್ಟಿದ್ದರು. ಸೊ ಹಂಗೆಲ್ಲ ಇಡಿಸ್ಕೊಬಾರ್ದು, ನೀವೇ ಇಟ್ಕೋಬೇಕು ಅಂತ ಹೇಳಿದರು. ಸೊ ಹಂಗಾಗಿ ನಾನು ಅಲ್ಲಿ ಬೇಡ ಅಂತ ಹೇಳ್ತಿದ್ದೆ.
ನಾಮಧಗೆ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವಾಗರ್ತೋ ಇವ ಸಂತೃಪ್ತೋ ವಾಗರ್ತೋ ಪ್ರತಿಪತ್ತಗೆ ಜಗತರ್ಪಿತರೋ ವಂದೇ ಪಾರ್ವತಿ ಪರಮೇಶ್ವರರೋ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣೆ. ಪೂಜಾರಂಭಂ ಕರಿಷ್ಯಾಮಿ ಸಿದ್ಧರ್ಭವತು ಮೇ ಸದಾ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ಗುರುಭ್ಯೋ ನಮಃ. ಇಷ್ಟದೇವತಾ ಜೀವನ್ಮಾತಾ ಕಾಶಿ ವಿಶ್ವನಾಥ ವಿಶಾಲಾಕ್ಷಿ ಅನ್ನಪೂರ್ಣೇಶ್ವರ ದೇವತಾ ಸಹಿತ ಭದ್ರಕಾಳಿ ಸಮೇತ ವರಗುರು ವೀರಭದ್ರೇಶ್ವರ ಸ್ವಾಮಿ ದೇವತಾ ಇಂದ್ರಾತ್ಮ ಶಿವ ಶಿವ ಶಂಭುರಾಜ್ಞಾಯ ಇದಕ್ಕೆ ಇದಕ್ಕೆ ಶಿವನ್ಮಹಾದೇವತಾಭ್ಯೋ ನಮೋ ನಮಃ. ಧ್ಯಾಯಾಮಿ ದಾನ ಪುಷ್ಪಂ ಸಮರ್ಪಯಾಮಿ. ಆಪಾಪಸ್ಪೃಶಾಯ ಯಜಮಾನಸ್ಯ ಆಚಮ್ಯ ಪ್ರಾಣಾನಾಯಮ್ಯ. ಓಂ ಋಗ್ವೇದಾಯ ಸ್ವಾಹ, ಓಂ ಯಜುರ್ವೇದಾಯ ಸ್ವಾಹ, ಓಂ ಸಾಮವೇದಾಯ ಸ್ವಾಹ. ಅಥರ್ವಣವೇದಾಯ ನಮಃ. ಆಪಾಪಸ್ಪೃಶ್ಯ ಓಂ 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 ಸ್ವಗ ಓಂ ಮಖ ಓಂ ಜರಗ ಓಂ ತಪಗ ಸತ್ಯಂ ಭೂರ್ಭುವ ಸ್ವಾಹ. ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ಪ್ರಚೋದಯಾತ್. ಓಂ ಆಪೋ ಮೃತಾ ಬ್ರಹ್ಮ ಭೂರ್ಭುವ ಸ್ವಾಹ. ಪ್ರಾಣಾನಾಯಮ್ಯ ಆಪಾಪಸ್ಪೃಶ್ಯಾಧೀಶು ಸಂಕೀರ್ತ್ಯ ಓಂ
1945ಕ್ಕೆ ಸಲ್ಲುವ ಶೋಭಕೃತ್ ನಾಮ ಸಂವತ್ಸರೆ ಕ್ರೋಧಿ ನಾಮ ಸಂವತ್ಸರೆ.
ಸೊ ಅವರಲ್ಲಿ ಸ್ವಲ್ಪ ತಪ್ಪು ಮಾಡಿದ್ರು, ನಮ್ಮ ಮನೆಯವ್ರು ಸರಿ ಮಾಡಿ ಅಲ್ಲಿ ಹೇಳಿ ಮತ್ತೆ ರಿಟರ್ನ್ ಅವರು ಮತ್ತೆ ಸ್ಟಾರ್ಟ್ ಮಾಡಿದ್ರು ಸೊ ಪೂಜೆನ.
ಓಂ ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ತಸ್ಮಿನ್ ವಿಶ್ವೇ ಓಂ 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 ಭೂರ್ಭುವಃ ಸ್ವಾಹ. ಗಾಯತ್ರಿ ದೇವತಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ನಮೋ ವರಾಯ ವಿದ್ಮಹೇ ತೇಜೋ ಜ್ಯೋತಿ ಬ್ರಹ್ಮಣ ಪ್ರಚೋದಯಾತ್. ಓಂ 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 ಸ್ವಾಹ ಭೂರ್ಭುವಃ ಸ್ವಾಹ. ಜ್ಯೋತಿ ಬ್ರಹ್ಮಣ ದೇವತಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಗಂಗಾ ಭವಾನಿ ದೇವತಾ ಜ್ಯೋತಿ ಬ್ರಹ್ಮಣ ದೇವತಾ.
ದಿವ್ಯಧೂಪಂ ದರ್ಶಯಾಮಿ ದರದಾ ಪ್ರದಕ್ಷಿಣ ನಮಸ್ಕಾರಂ ಕರೋಮಿ. ಅಪವಿತ್ರೋ ಪವಿತ್ರೋ ಶುದ್ಧೋ ಶುದ್ಧೋ ಭವತು ಗೋ ದೇವತಾ ಸಂಪ್ರೋಕ್ಷ ದ್ರವ್ಯಾಣಿ ಆತ್ಮಾ ಶುದ್ಧರ್ಥಂ ದಿವ್ಯತಾ ದಿಗ್ದೇವತಾ ಸಂಪ್ರೋಕ್ಷೋ ಇದಕ್ಕೆ ಮಹಾಗಣದೇವತಾ ಮನಸಂ ಧ್ಯಾಯನ್ನ ಗಣೇಶ ಅಂತ ಮನಸ್ಸಲ್ಲಿ ಧ್ಯಾನ ಮಾಡ್ಕೊಳ್ಳಿ.
ಅವರಲ್ಲಿ ಧ್ಯಾನ ಮಾಡ್ಕೊಳ್ಳಿ ಅಂತಿದ್ದಾರೆ. ನನಗೆ ಇವಳನ್ನ ಸುಮ್ಮನೆ ಇರಿಸ್ಬೇಕು, ತುಂಬ ಅಳ್ತಿದ್ದಾಳೆ. Because ನಿದ್ದೆ ಬಂದುಬಿಟ್ಟಿದೆ. ನಿದ್ದೆ ಮಾಡಿದ್ರೆ ಅದೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಪ್ಲಾಸ್ಟಿಕ್ ಎಲ್ಲ ಕೊಟ್ಟು ಸುಮ್ಮನೆ ಆಗ್ತಾಳಲ್ಲ, ಅವಾಗ ಮಂಗೆ ಮಾಡ್ತಿದ್ದೀನಿ.
ಮಹಾಗಣದೇವತಾ ದಿವ್ಯಧೂಪಂ ದರ್ಶಯಾಮಿ. ಧೂಪಾನಂತರೆ ದೀಪಂ
ನಾನು ಪ್ಲಾಸ್ಟಿಕ್ ಕೊಟ್ಟರಲ್ಲ, ಏನು ಕೊಟ್ಟರು ಅಲ್ಲ, ಅವಳು ಸುಮ್ಮನೆ ಆಗ್ತಾಯಿಲ್ಲ. ನಮ್ಮ ಮನೆಯವ್ರು ಬೇರೆ ಯಾಕೆ ಹಂಗೆ ಅಳ್ತಿದ್ದಾಳೆ, ಯಾಕೆ ಹಂಗೆ ಅಳ್ತಿದ್ದಾಳೆ ಅಂತ. ನನಗೆ ನಾನು ಏನು ಹೇಳಿ, ಅವಾಗ ಕೋಪ ಮಾಡ್ಕೊಳ್ಳೋಂಗಿಲ್ಲ ಏನೆಲ್ಲ ಪೂಜೆ ಟೈಮಲ್ಲಿ. ಸೊ ಅಂತೇಳ್ಬಿಟ್ಟು ಅಲ್ಲಿ ಕೂರಿಸು, ಇಲ್ಲಿ ಕೂರಿಸು, ಅಲ್ಲಿ ಮಾಡು, ಇಲ್ಲಿ ಮಾಡು, ಏನು ಮಾಡಿದ್ರೂ ಅಳೋದು ನಿಲ್ಲಿಸ್ತಾ ಇಲ್ಲ. ಅವ್ರು ಹೇಳ್ಕೊಡೋ ಮಂತ್ರ ಎಲ್ಲ ಕರೆಕ್ಟಾಗಿ ಕೇಳಿಸ್ತಾನೂ ಇಲ್ಲ, ಏನೂ ಇಲ್ಲ. ಅವರೇ ಲೇಟ್ ಮಾಡಿದ್ದು ಆ್ಯಕ್ಚುಲಿ.
ಹೇಳಿ ಓಂ.
ಓಂ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಶರಣ್ಯೆ ಗೌರಿ ಅನ್ನಪೂರ್ಣೇಶ್ವರಿ ಓಂ ಅನ್ನಪೂರ್ಣ ವಿಶಾಲಾಕ್ಷ ದೇವತಾಭ್ಯೋ ನಮೋ ನಮಃ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ಗೌರಿ ಅನ್ನಪೂರ್ಣೇಶ್ವರಿ ನಮೋಸ್ತುತೆ.
ವೇದೋಕ್ತಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ಕರ್ಪೂರಾದಿಮಂಗಳೈರಾಜನ ಗೃಹೀತ್ವಾ ಹರಗ ಓಂ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ
ಸೊ ಕಳ್ಸದ ಪೂಜೆ ಎಲ್ಲ ಮುಗಿಸಿ ಮಂಗಳಾರತಿ ಕೊಟ್ಟರು, ಎಲ್ಲರೂ ಮಂಗಳಾರತಿ ತೊಗೊಳ್ಳಿ ಅಂತೇಳಿ. ಸೊ ಅದಾದಮೇಲೆ ಎಲ್ಲರೂ ಕೂಡ ತೊಗೊಂಡ್ರು. ಸೊ ಅವರೇ ಹೇಳ್ತಾಯಿದ್ರು, ಏನು ಇಷ್ಟೊಂದು ಗಲಾಟೆ ಮಾಡ್ತಿದ್ದೆ ಮಗು ಅಂತೇಳಿ, ನೀವು ಬೇಗ ಮಾಡಿ ಅಂದರೆ ಮಾಡಲಿಲ್ಲ, 9:30 ಬರೋಕೆ ಹೇಳಿ 10:30ಗೆ ಸ್ಟಾರ್ಟ್ ಮಾಡಿದ್ರೆ ಅಂತ ಹೇಳಿದೆ. ಆಮೇಲೆ ಸುಮ್ಮನೆ ಆದರು ಅವರು. ಸೊ ಅದಾದಮೇಲೆ ಕಂಕಣ ಎಲ್ಲ ಕಟ್ತಾರೆ. ಇಲ್ಲಿ ಕಟ್ಟಲ್ಲ, ಮಗುಗೆಲ್ಲ ಕಟ್ಟಲ್ಲ ಅಂತ ಹೇಳಿದ್ರು. ಬಟ್ ಮಗುಗೆ, ನನಗೆ, ಅವ್ರಿಗೆ ಆಮೇಲೆ ಹಾರ ಎಲ್ಲ ತರಿಸಿದ್ರು, ಹಾರ ಎಲ್ಲ ಹಾಕಿ ಇದು ಮಾಡಿದ್ರು. ಸೊ ಪೂಜೆನ ಚೆನ್ನಾಗಿ ನಡೆಸ್ಕೊಟ್ರು. ನನಗೆ ಅಷ್ಟು ಗಮನ ಕೊಡೋಕ್ಕಾಗಲಿಲ್ಲ, because ಅವಳು ಅಳ್ತಾ ಇದ್ಲಲ್ವ, ನನಗೆ ಅವಳ ಕಡೆ ಕಾನ್ಸಂಟ್ರೇಟ್ ಆಗ್ತಾಯಿತ್ತು. ಅವಳನ್ನ ಸುಮ್ಮನೆ ಇರ್ಸೋದಾಗಲಿ, ಅವಳನ್ನ ಇದು ಮಾಡೋದಾಗಲಿ ಆ ಥರ. ಸೊ ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಎಕ್ಸ್ಪೆಕ್ಟೇಷನ್ಗಿಂತ ಏನೋ ಇದಾಗ್ಬಿಟ್ಟಿರುತ್ತೆ ನೋಡಿ. ಅಲ್ಲಿ ಕರ್ಕೊಂಡು ಹೋದ್ರೂ ಕೂಡ ತುಂಬ ಅಳ್ತಿದ್ದಾರೆ, ಅವ್ರಿಗೆ ಇಟ್ಕೊಳ್ಳೋಕ್ಕೆ ಗೊತ್ತಾಗ್ತಿಲ್ಲ ಅವಳು ಅಳೋದು ನೋಡಿ. ಸೊ ನಾವೇ ಬೆಳ್ಳಿ ಬೌಲು ಮತ್ತು ಸ್ಪೂನ್ ಎಲ್ಲ ತೊಗೊಂಬಂದಿದ್ವಿ, ಮನೆಯಿಂದ ಮಾಡ್ಕೊಂಬನ್ನಿ ಅಂದಿದ್ವಿ, ಮಾಡ್ಕೊಂಡು ಹೋಗಿದ್ವಿ. ಅದೇ ಬಟ್ಲಲ್ಲಿ ತಿನ್ಸೋಕೆ ಹೋದ್ರು, ಇಲ್ಲ ಇಲ್ಲ ಇದೇ ಬೇಕು ನನಗೆ, ಪರ್ಟಿಕ್ಯುಲರಾಗಿ ಅದಕ್ಕೆ ಅಂತಲೇ ತಂದಿದ್ದೆ ಅಲ್ವಾ, ಸೊ ಹಾಗಾಗಿ ಅದರಲ್ಲೇ ತಿನ್ನಿಸ್ಬೇಕು ಅಂತೇಳಿ ಮತ್ತೆ ಬೇರೆ ಬೌಲ್ಗೆ ಹಾಕ್ಕೊಂಡು ತಿನ್ನಿಸ್ತಾ ಇದ್ದೀವಿ.
ದೇವಿ ಚ ಪಾರ್ವತಿ ಮಹಾದೇವಿ ನಮಸ್ತುಭ್ಯಂ ಕೇಶವ ಪ್ರಿಯಭಾಮಿನಿ ಶೀಘ್ರಮೇವ ಪುತ್ರಿಣಃ ಅನ್ನ ಆರೋಗ್ಯ ಐಶ್ವರ್ಯ ವಿದ್ಯೆ ಪ್ರಾಪ್ತ್ಯರ್ಥಂ ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾಗೌರಿ ಅನುಗ್ರಹ ಸಿದ್ಧಿಪೂರ್ವಕ ಅನ್ನಪೂರ್ಣ ವಿಶ್ವನಾಥೇಶ್ವರ ವಿಶಾಲಾಕ್ಷಿ ದೇವತಾ ಅನುಗ್ರಹ ಶೀಘ್ರಮೇವ ಪ್ರಸಾದ ಸಿದ್ಧ್ಯರ್ಥಂ ಅನ್ನದೇವತಾ ನಮೋ ನಮಃ. ಒಳ್ಳೆಯದಾಗಲಿ. ಅನ್ನಪೂರ್ಣೇಶ್ವರ ದೇವತಾ ಸಿದ್ಧಿರಸ್ತು, ದೀರ್ಘಾಯುಷ್ಯ.
ಬಾಬಾ, ನೀವು ಹಿಂಗೆ ಬರಬೇಡಿ, ಆ ಕಡೆ.
ಹಾಂ ಹಾಂ, ಅದೊಂದು ಸ್ಪೂನ್ ಸಾಕು. ಸಾಕು ಸಾಕು, ಆಮೇಲೆ.
ರಾಜಕುಮಾರಿ ಮಲಗಿ ನಮ್ಮನೆ ಮಹಾರಾಣಿ. ಜೋಜುಮ್ಮ, ಜೋಜು ಪುಟ್ಟಿ, ಚೂರು.
ಇಲ್ಲ, ಬೆರಳಲ್ಲಿ ತಿಂತೀರಾ? ಹಾಂ, ಸ್ವಲ್ಪ ಇದು ಮಾಡಿ. ಹಾಂ, ಆಯಿತು ಸರ್, ಇಡ್ಲಿ ಕೊಡಲಾ? ಹಾಂ.
ಓಂ ನಮೋ ಭಗವತೆ ರುದ್ರಾಯ. ಶತಮಾನಂ ಭವತಿ ಶತಾಯುಷ್ ಪುರುಷತೇಂದ್ರ ಆವಿಶ್ವೇಂದ್ರೆ ಪ್ರತಿಷ್ಠತೆ. ಅನಯಾ ದಂಪತ್ಯುಗೋ ದೀರ್ಘಾಯುಷ ದೀರ್ಘಾರೋಗ್ಯ ಪ್ರಾಪ್ತಿರಸ್ತು. ಶಿವಾನುಗ್ರಹ ಸಿದ್ಧಿರಸ್ತು, ದೀರ್ಘಾಯುಷ ದೀರ್ಘಾರೋಗ್ಯ ಪ್ರಾಪ್ತಿರಸ್ತು.
ಅವ್ರು ಎಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ ನಿದ್ದೆ ಮಾಡೋದಿಲ್ಲ, ಹೋಗಿ ಕರ್ಕೊಂಡು ಹೋಗಿ ಬನ್ನಿ ಅಂತಂದೆ. ಆದರೂ ಎಚ್ಚರಾಗಟ್ಬಿಟ್ಲು. ಸೊ
ಆರದು ಆರದು ಬಂಗುರು ಆಟೋ.
ಸೊ ಅದಾದಮೇಲೆ ಅವ್ರಿಗೆ ದಕ್ಷಿಣೆ ಕೊಡಬೇಕಿತ್ತಲ್ಲ, ಅವ್ರಿಗೆ ಅವ್ರು ಏನು ಹೇಳ್ಕೊಡ್ತಿದ್ದಾರೆ ಅಂತ ನನಗೆ ನಿಜ ರಿಟರ್ನ್ ಹೇಳೋಕ್ಕೆ ಎಲ್ಲ ಮಾಡೋಕ್ಕೆ ಭಯ ಆಗ್ತ, ಅಂದರೆ ಹೇಳೋದಕ್ಕೆ ಇದಾಗ್ತಿತ್ತು. ಅವಳು ಅಳೋದು ನೋಡಿ ಸರಿ ಅಂತೇಳ್ಬಿಟ್ಟು ಅದನ್ನು ಕೊಡಿಸ್ಬಿಟ್ಟು ಅವಳ ಕೈಯಿಂದ ನಮಸ್ಕಾರ ಮಾಡಿ ಅಂತ ಹೇಳಿದ್ರು. ಸೊ ಅವ್ರಿಗೆ ತಂದಿದ್ದನ್ನೆಲ್ಲ ಕೊಟ್ಬಿಟ್ಟು ದಕ್ಷಿಣೆ ಕೊಟ್ಬಿಟ್ಟು ನಮಸ್ಕಾರ ಮಾಡಿ ಇದು ಮಾಡಿದ್ವಿ. ಆಮೇಲೆ ನಾವು ಅಳ್ತಿದ್ಲಲ್ವ, ಆವಾಗ ಆ ಟೈಮಿಗೆ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಸುಧಾರಿಸಿ ಹಾಲೆಲ್ಲ ಕೊಟ್ಟು ಎಲ್ಲ ಇದು ಮಾಡಿ ಸ್ವಲ್ಪ ಅಮ್ಮನವರು ಕೂಡ ಎಲ್ಲ ತಿನ್ನಿಸ್ಲಿ ಅಂತ ಹೇಳ್ಬಿಟ್ಟು ಅಮ್ಮ ಅಪ್ಪಾಜಿ ಆಗಿರ್ಬೋದು, ನನ್ನ ತಂಗಿ ಮತ್ತು ತಂಗಿ ಮಕ್ಕಳಾಗಿರ್ಬೋದು, ನನ್ನ ಮಗ ರೇವಂತ್ ಆಗಿರ್ಬೋದು, ಮತ್ತು ನಮ್ಮನೆಯವರಾಗಿರ್ಬೋದು, ಮತ್ತು ತಿನ್ನಿಸಿ ಇದು ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರಿಗೆ ಇದು ಮಾಡಿ, ಏಕೆಂದರೆ ಇದ್ದಾಗ ಫಸ್ಟ್ ಟೈಮ್ ತಿನ್ನಿಸ್ತಿರೋದಲ್ವ ಅಂತ ಹೇಳ್ಬಿಟ್ಟು ತಿನ್ನಿಸೋದು ಅಂತೇಳಿ. ಸೊ ಹಾಗಾಗಿ ಅದಾದಮೇಲೆ ಮತ್ತೆ ನಮ್ಮ ಮನೆಯವರು ನಾನು ತಿನ್ನಿಸ್ತೀನಿ ಅಂತ ಹೇಳಿದ್ರು. ಸರಿ ಸರಿ ಬನ್ನಿ, ನಮ್ಮದನ್ನು ಕೂಡ ಮಾಡ್ತಿರೋ, ನಮ್ಮ ಮನೆಯವ್ರಿಗೆ ವೀಡಿಯೋ ಮಾಡ್ತಿರ್ತೀನಿ ಅಂತ ಗೊತ್ತಿರುತ್ತೆ ಆಯಿತಾ. ಆದರೂ ಏನು ಮಾಡ್ತಾರೆ, ಮಧ್ಯೆ ಮಧ್ಯೆ ಬಂದುಬಿಡ್ತಾರೆ, ಅದಕ್ಕೊಂದೊಂದು ಸರಿ ಬೈಸ್ಕೋತಾರೆ, ಆಮೇಲೆ ಸಿಟ್ಟು ಬಂದು ಸಿಟ್ಟು ಬತ್ಕೊಂಡು ನಿಂತಿರ್ತಾರೆ. ಸೊ ಆಮೇಲೆ ಅವ್ರನ್ನ ಕಾಂಪ್ರಮೈಸ್ ಮಾಡಿ ಎಲ್ಲ ಮಾಡಿ ಮತ್ತೆ ಇದು ಮಾಡಬೇಕಾಗುತ್ತೆ. ಅವಳು ಅರ್ಧ ನಿದ್ದೆಲಿದ್ದಾಳೆ ಆಲ್ರೆಡಿ, ನಿದ್ದೆಲೇ ತಿನ್ನಿಸ್ತಾ ಇದ್ದೀವಿ, ಮತ್ತೆ ಮತ್ತೆ ದೇವಸ್ಥಾನಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಸೊ ನನ್ನ ಮಗನೂ ಕೂಡ ತಿನ್ನಿಸ್ತಿದ್ದಾನೆ. ಅದಕ್ಕೆ ಹೇಳೋದು, ಹಿಂದಿನ ಕಾಲದಲ್ಲೆಲ್ಲ ಗಾದೆಗಳನ್ನ ಮಾಡ್ತಿದ್ರಲ್ವ, ತಿನ್ನೋರ ಅಕ್ಕಿ ಅಕ್ಕಿ ಮೇಲೆ ಬರ್ದಿರತ್ತಂತೆ ತಿನ್ನೋರ ಹೆಸರು ಅಂಥೇಳಿ, ಅಕ್ಕಿ ಅಕ್ಕಿಲಿ ಬರ್ದಿರುತ್ತೆ ತಿನ್ನೋರ ಹೆಸರು ಅಂಥೇಳಿ.
ಸೊ ನನಗೆ ಕರೆಕ್ಟಾಗಿ ಹೇಳೋಕ್ಕೆ ಗೊತ್ತಾಗ್ತಿಲ್ಲ, ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಬರ್ತಿದೆ, ಬಟ್ ಈ ಟೈಮಲ್ಲಿ ನನಗೆ ಫ್ಲ್ಯಾಶ್ ಆಗ್ತಿಲ್ಲ. ಸರಿ, ಅದಾದಮೇಲೆ ಎಲ್ಲೋ ಮಾಡಬೇಕಂತಿರುತ್ತೆ, ನಾವು ಏನು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಅದು ಏನೂ ಆಗಲ್ಲ ನಮ್ಮ ಲೈಫಲ್ಲಿ. ದೇವ್ರು ಏನು ನಮಗೆ ಲೈಫಲ್ಲಿ ಪ್ಲ್ಯಾನ್ ಮಾಡಿರ್ತಾನೆ ಅದೇ ನಮಗಾಗೋದು. ಸೊ ನನಗೆ ಫುಲ್ಲು ಒಂದು ಇದಿತ್ತು ಎಕ್ಸೈಟ್ಮೆಂಟ್, ಅಲ್ಲೋಗಿ ಮಾಡಿಸ್ಬೇಕು ಅಂತೇಳಿ. ಬಟ್ ಗಾಡ್ ಎಲ್ಲ ದೇವರೆಲ್ಲ ಒಂದೇ ಎಲ್ಲ ಕಡೆಯೂ.
ಹಾಂ
ಅದಾದಮೇಲೆ ಎಲ್ಲ ಅವರು ಹಂಗೆ ಕಳಸ ಇಟ್ಕೊಂಡಿದ್ರು, ಮತ್ತೆ ಕರ್ಕೊಂಡೋಗಿ ಅವಳು ಮಲಗಿದ್ದಾಳೆ, ಒಂದು ಸತಿ ಇನ್ನೊಂದು ಸತಿ ಇಟ್ಕೊಂಬಂದು ಕೊಡಿ ಅಂತ ಅಲ್ಲಿ ಮತ್ತೆ ಎದ್ಲು. ಅಷ್ಟರೊಳಗೆ ಅಲ್ಲೆಲ್ಲ ಸ್ವಲ್ಪ ಇಟ್ಕೊಡಿ ಗಣೇಶನ ಹತ್ರನೂ ಮತ್ತು ಶಿವ ಹತ್ರನೂ ಅಂತೇಳಿ.
ಗೊತ್ತಾಯ್ತು ಗೊತ್ತಾಯ್ತು, ನಮ್ಮ ಅಮ್ಮನ ಕೈ.
ಇಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನ ಅಂತ ಇರೋದು, ವಿಶಾಲಾಕ್ಷಿ ದೇವಿ ಅಮ್ಮನವರದ್ದು ಇದ್ದಾರೆ.
ಹಾಂ ಹಾಂ, ಅಲ್ಲಿಗೆ ಹೋಗಿ ಗಣೇಶನ ಹತ್ರನೂ ಮಾಡಿಕೊಡಿ.
ಈ ಕಡೆ ಗಣೇಶ ಇದೆ, ಆಚೆ ಎಲ್ಲ ನವಗ್ರಹ ಮತ್ತು ಪಕ್ಕದಲ್ಲಿ ಅಯ್ಯಪ್ಪ ಟೆಂಪಲ್ ಎಲ್ಲ ಇದೆ. ಸೊ ಅದಾದಮೇಲೆ ಫ್ಯಾಮಿಲಿದೆಲ್ಲ ಕೈ ಮುಗಿಯೋ ಥರದ್ದು ಒಂದು ಇದು ಮಾಡಿ ಅಂದರೆ ಈ ಕಡೆ ಲೈನೆಲ್ಲ ಕೈ ಮುಗೀತಾ ಇದೆ, ಈ ಕಡೆ ಲೈನೆಲ್ಲ ಸುಮ್ಮನೆ ಹಂಗೆ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಗೊತ್ತೇ ಇಲ್ಲ ನಮಗೆ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಫೋಟೋ ಎಲ್ಲ ತೊಗೋಬೇಕಿತ್ತು, ಒಂದು ಬೇರೆಯವ್ರನ್ನ ಕರೆಯೋದಕ್ಕಿಂತ ಅಂತೇಳಿ ನಾನು ಟ್ರೈಪೋಡ್ ಸ್ಟ್ಯಾಂಡ್ ತೊಗೊಂಡೋಗಿದ್ದೆ. ಅಲ್ಲೇ ಎರಡು ಫೋಟೋನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡ್ವಿ.
ತಲೆ ಮೇಲೆ ಹಾಕ್ತಿದ್ಯಾ?
ಇಲ್ಲಿ ಹಿಂಗೆ.
ಕುತ್ತಿಗೆಗೆ ಹಾಕು. ಹಾಂ, ಮತ್ತೆ ಮದುವೆ ಮಾಡ್ಕೊತಿದ್ದೀವಿ ನೋಡಿ, ಮದುವೆ ಮಾಡ್ಕೊತಿದ್ದೀವಿ ಎರಡು ಮಕ್ಕಳಾದ್ಮೇಲೆ.
ಹೋಗ್ಬೇಕು.
ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹಬ್ಬ ಅಂತೂ ಮುಗೀತಲ್ಲ. ನಾಳೆಯಿಂದ ಎಂತ ಇದಂತೆ, ಎಂತದ ಇದು ಅಂದರು, ನಾಳೆ ಏನು ಮಾಡಬಾರ್ದು ನಾಳೆ.
ಹ್ಞೂ, ಏನು? ಹ್ಞೂ, ನಿನ್ನೆನೂ ಮಾಡಬಾರ್ದಿತ್ತಂತೆ, ಬಟ್ ನಿನ್ನೆ ಮಾಡ್ಬೋದಿತ್ತು, ಹಬ್ಬ ಅಲ್ವಾ, ಇವ್ರಿಗೆ ಜನ ಜಾಸ್ತಿ ಇರ್ತಾರೆ ಅಂದ್ಕೊಂಡು ಬೇಡ ಅಂದರು, ಮಾಡ್ಕೊಂಡು.
ಹಾಂ, 2 ದಿನ. ಹಾಂ, ಹ್ಞೂ, ಹೌದು. ಹ್ಞೂ, ಇವತ್ತಂದ್ರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು, ಯಾವುದೋ ಟೆನ್ಷನ್ ಇಲ್ಲ.
ಆದರೂ ಎಷ್ಟು ಜನ ಇದ್ದರು
ಹ್ಞೂ, ಜನ ಹಿಂಗೆ ಇರುತ್ತೆ ಯಾವಾಗಲೂ.
ಅಂದರೆ. ನಾನು ಬೆಳಗ್ಗೆ ಸರಿ ಯಾವಾಗಲೂ ನಾನು ಬರೀ ಗಣೇಶ ಇದ್ದಾಗ, ಶಿವರಾತ್ರಿ ಹಬ್ಬ ಇದ್ದಾಗ ಬರ್ತೀನಿ, ಸಂಕಷ್ಟಿಗೆ ಬರ್ತೀನಿ.
ಹಾಂ ಹಾಂ. ಹ್ಞೂ, ಇಲ್ಲ ಜನ ನಾನು ಬಂದಲ್ಲ ಕರೆಕ್ಟಾಗಿ ಮಂಗಳಾರತಿ ಟೈಮ್ ಸಖತ್ ಜನ ಇತ್ತು.
ಹ್ಞೂ, ಸಂಕಷ್ಟಿ ದಿನ ಬರ್ತೀನಿ, ಇಲ್ಲಿದ್ದಾಗಲೂ ಬರ್ತಿದ್ದೆ, ಅಲ್ಲೂ ಇದ್ದಾಗಲೂ ಬರ್ತೀನಿ.
ಹಾಂ. ಹ್ಞೂ,
ಅವಯ್ಯ ಒಳ್ಳೆ ತಲೆ ಕೆಟ್ಟವನಂಗೆ ಆಡ್ತಾನಲ್ಲ, ಹ್ಞೂ, ಅದಕ್ಕೆ ಇಲ್ಲೇ ಬಂದ್ಬಿಡ್ತೀನಿ.
ಹೌದಾ, ನಿಮ್ಮ ಮನೆ ಹತ್ರ. ಹಾಂ, ಇಲ್ಲ ಚೆನ್ನಾಗಿ ಇದು ಮಾಡ್ತಾರೆ.
ಆಯಪ್ಪ ಪೂಜೆ ಮಾಡ್ತಾರೆ ಚೆನ್ನಾಗಿ.
ಹ್ಞೂ.
ಇನ್ನೊಬ್ರು ಬರ್ತಾರೆ, ಏನಾದ್ರು ಬೆಣ್ಣೆ ಅಲಂಕಾರ ಎಲ್ಲ ಇದ್ದರೆ ಇನ್ನೊಬ್ರು ಬರ್ತಾರೆ.
ಹಾಂ ಹಾಂ. ನಂಗೆ ಇವ್ರು ಗೊತ್ತಿಲ್ಲ, ಇನ್ನೊಂದು ಆರೆಂಜ್ ಅಲ್ಲ ಯೆಲ್ಲೋ ಕಲರ್ ಇದು ಹಾಕ್ಕೊಂಡಿದ್ರಲ್ಲ, ಅವ್ರನ್ನ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಅವರು ಸರಿ ಗೊತ್ತಿಲ್ಲ ಹಾಂ ಅಂದರು.
ಹ್ಞೂ ನಿಮ್ಮ ವಾಯ್ಸ್ ಒಂಥರ ಆಗಿದೆ.
ಇಲ್ಲ ಬಂದು ಮಾತಾಡಿದ್ದೀವಿ ಅಂತ ಅಂದೆ. ಅದು ಗಂಟು ಕಟ್ದಂಗಾಗಿದೆ.
ಹ್ಞೂ, ಅದೇ ಇದಕ್ಕೆ.
ಹಾಂ, ಈ ಕೆಲಸ ಎಲ್ಲ ಜಾಸ್ತಿ ಆಯ್ತಲ್ಲ.
ಹಾಂ,
ಆಮೇಲೆ ಇವ್ರನ್ನ ಕೇಳೋಣ ಅಂದ್ಕೊಂಡೆ, ಅಷ್ಟೊತ್ತಿಗೆ ನೀನೇ ಬಂದೆ.
ಇನ್ನೊಬ್ರು ಬರ್ತಾರೆ, ಇವರಿಬ್ಬರು ಅಲ್ಲ, ಇಲ್ಲಿರೋರಲ್ಲ, ಅವರು ಮೇಯ್ನ್ ಬಂದು ಈ ಬೆಣ್ಣೆ ಅಲಂಕಾರ ಏನಾದರೂ ಅಲಂಕಾರದ ದಿನ ಇದ್ದರೆ ಬಂದು ಮಾಡೋಗ್ತಾರೆ.
ಹ್ಞೂ ಹ್ಞೂ. ಹಾಂ, ಅವ್ರು ಬಂದು ಮಾಡ್ಕೊಂಡು ಹೋಗ್ತಾರೆ.
ಆ್ಯಕ್ಚುಲಿ ಇನ್ನು
ಅಂದರೆ ಮೂರೂ ಒಬ್ಬರೇ ಇದು ಮಾಡೋದಾ ಇಲ್ಲ ಎರಡು ಮೂರು ಜನ ಇದ್ದಾರಾ?
ಅದು ನಂಗೆ ಗೊತ್ತಿಲ್ಲ, ಒಟ್ಟಿಗೆ ಇವ್ರು ಇರ್ತಾರೆ, ಇನ್ನೊಬ್ರು ಇರ್ತಾರೆ.
ಹಾಂ, ಅದೇ ಮೂರು ಇದೆಯಲ್ಲ.
ಹಾಂ, ಒಬ್ಬರೇ ಅನಿಸುತ್ತೆ ಮೇ ಬಿ.
ಹ್ಞೂ, ಅದೇ ಇಬ್ಬರು ಅನಿಸುತ್ತೆ.
ಏನಾದರೂ ಅಲಂಕಾರಗಳಿದ್ದರೆ ಶಿವರಾತ್ರಿ ಹಬ್ಬದಲ್ಲಂತೂ ಇಲ್ಲೆಲ್ಲ ಕ್ಯೂ ಇರುತ್ತೆ.
ಅದೇ ಬೆಳಗ್ಗೆ ಅಷ್ಟಿರುತ್ತಾ? ಓ, ಕಾಶಿ ವಿಶ್ವನಾಥ ಅಂತ ಮುಂದೆ ಹೋಗಲ್ಲ ಅವಳು.
ಹ್ಞೂ, ಸುಮಾರು ಜನ ಇರ್ತಾರೆ.
ಪುಟಾಣಿ
ಪುಟಾಣಿ
ಎಲ್ಲ ಕಡೆ ನೋಡ್ತಾರೆ.
ಕಾಪಿ ಮಾಡೋದು ನಂದು, ಕಾಪಿ ಮಾಡೋದು ಬಿಡು, ಉದ್ದಾರ ಆಗ್ತದೆ.
ಕರಿತಾವ್ರ?
ಯಾರಿಗಂದ ಕರೆಯೋದು?
ಇನ್ 2 ವರ್ಷ ಆದ್ಮೇಲೆ ಜೀವನ ಹೇಳ್ಕೊಳ್ಳೋದು ಬಿಡ್ತಾನೆ ನಿಂಗೆ ಹೇಳಲಿಲ್ಲ ಅಂದ್ರೆ ಸಾಗರ. ಅವನಿಗೆ ಬಿಟ್ಟಿರೋದೆಲ್ಲ ನಿಂಗೆ ತೀರ್ಸ್ಕೊತಾನೆ.
ನಿಂದು ಯಾವಾಗ?
ನಮ್ದೆಲ್ಲ ಮಾಡ್ಕೊಳಲ್ಲ.
ಒಂದು ಈ ತಿಂಗಳು.
ಚಿಕ್ಕಪ್ಪ ಹೇಳ್ತಿದ್ರು ಮೊನ್ನೆ, ಮಾಡ್ಬಿಡಿ ಅವನಿಗೆ ಅಂತ.
ಅವ್ನು ಹಿಂದೆ ಮಾಡ್ಕೊಂಡಿಲ್ಲ ನೋಡಿಲ್ವ ಹಿಂದೆ?
ಮಾಡಿದ್ರೆ ಅವ್ನು ಇದೆಲ್ಲ ಇದು ಮಾಡ್ತಾನೆ, ಹೆಂಗೆ ಮಾಡಿಸ್ಬೇಕು
ಕೂದಲು ಕಟ್ ಮಾಡ್ಬೇಕಂತ ಏನಿಲ್ಲ. ನಾನು ನೋಡಿ, ನಾನು ಕಟ್ ಮಾಡಿಲ್ಲ, ಜಸ್ಟ್ ಇಷ್ಟು ಕಟ್ ಮಾಡಿಲ್ಲ.
ಮಾಡ್ಬೇಕು ನಾನು ನೋಡು.
ಇದು ಬೇರೆ ಲೆಕ್ಕ.
ಏ ಹಿಡಿಯಪ್ಪ, ಕೇಳಪ್ಪ.
ತಗೋ ತಗೋ.
ನೀನ್ ತಿನ್ನಿ.
ಅವ್ನಿಗೆ ಬೇಕಂತೆ.
ತಗೋ ಇಲ್ಲಿ.
ಬೇಕಾ?
ಹ್ಞೂ, ಅವ್ನು ಬೇಕಂತ.
ನಂಗೊಂದು ಅಂದ.
ಹ್ಞೂ.
ಏನದು?
ನಾನು ತಿನ್ಕೊಂಡಿದ್ದೀನಿ ನೋಡು. ಏ, ಚೆನ್ನಾಗಿ.
ಬೇಕಾ ಏನೋ? ತಗೋ, ಇದು ಕೊಡ್ತೀನಿ.
ನೋಡ್ತಾ ಇರು.
ಒಂಚೂರು ತಿನ್ನು ನೋಡು, ಚೆನ್ನಾಗಿದೆ ತಿನ್ನು. ಇಲ್ಲ ಅಂದ್ರೆ ಬೇಡ.
ಯಾರಿದ್ರೆ ತಿನ್ನಂಗಿಲ್ವಾ?
ಸೊ ಎಲ್ಲ ಬಂದ್ವಿ. ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾವು ತಿಂಡಿ ತಿನ್ನಲಿಲ್ಲ, ಅವರು ತಿಂಡಿ ತಿಂದಿರಲಿಲ್ವಂತೆ. ಸೊ ಅವಳು ಕೂಡ ಸ್ವಲ್ಪ ಲೆಮನ್ ರೈಸ್ನ ತೊಗೊಂಬಂದಿದ್ಲು. ಸೊ ನಂದು ಇತ್ತಲ್ವ ವಾಂಗಿಬಾತು ಮತ್ತು ಪಾಯಸ ಎಲ್ಲ ಮಧ್ಯಾಹ್ನಕ್ಕಾಗುತ್ತೆ ಅಂತೇಳಿ ನಾನು ಬೆಳಗ್ಗೆನೇ ಬೇಗ ಎದ್ದು ನಾನು ಎಲ್ಲ ಮಾಡಿದ್ನಲ್ವ, ಸೊ ಅದನ್ನು ಊಟ ಮಾಡ್ತಿದ್ದೀವಿ. ಸೊ ವಿಚಿತ್ರ ವಿಚಿತ್ರ ಆಗೋಗ್ಬಿಟ್ಟಿತ್ತು. ಸ್ವಲ್ಪ ಪುಳಿಯೋಗರೆ, ಸ್ವಲ್ಪ ಚಿತ್ರಾನ್ನ, ಸ್ವಲ್ಪ ರೋಲು ಏನೇನಿತ್ತೆಲ್ಲ. ಬಟ್ ನಮಗೆ ಮಧ್ಯಾಹ್ನ ಅಡುಗೆ ಮಾಡೋ ಪ್ಲ್ಯಾನ್ ಇದ್ದಿದ್ದು. ಆಮೇಲೆ ನಾವು ಬೇರೆ ಏನೋ ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಆ ಪ್ಲ್ಯಾನ್ ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ. ಸೊ ಊಟ ಎಲ್ಲ ಮಾಡಿದ್ವಿ.
ಪೂರ್ಣ ವಿದ್ಯಾ ಪ್ರಾಪ್ತಿರಸ್ತು, ಪೂರ್ಣ ವಿದ್ಯಾ ಪ್ರಾಪ್ತಿರಸ್ತು.
150ನಾ? ಮಾಡು ಮಾಡು.
ಎದ್ದು ನಿಂತ್ಕೊಂಡು ಮಾಡ್ಬೇಕು ಆಶೀರ್ವಾದ.
ಇರ್ಲಿ, ಪರವಾಗಿಲ್ಲ. ಬಾ, ಹೋಗ್ಬಿಟ್ಟು ಬರ್ತೀರಾ?
ಹ್ಞೂನಮ್ಮ. ಕೇಳ್ತಾ ಇರ್ತೀನಿ. ಇಲ್ಲಿ ಇಲ್ಲೇನ ಮನೆ ಇಲ್ಲೇ ಇಟ್ಟಿದ್ದೀರ ನೋಡಿ.
ಅಮ್ಮಂಗೆ ಕೊಟ್ಟಿದ್ದು ಕೊಡು, ಇಟ್ಟೋಯ್ತು.
ಏನಕ್ಕಮ್ಮ ಇದು ಇಲ್ಲೇ ಇಟ್ಬಿಟ್ಟಿದ್ದೀರಾ? ಅಮ್ಮ, ಇದು ಇಲ್ಲೇ ಇಟ್ಬಿಟ್ಟಿದ್ದೀರಾ?
ನಿಂಗೆ ಬಾವ.
ಹಾಂ.
ನೋಡಿ, ಅವರು ಯಾವಾಗಲೂ ನಾವು ಬ್ಲೆಸ್ಸಿಂಗ್ ತೊಗೊಂಡು ಅವ್ರಿಗೆ ಹೋಗುವಾಗ ಊರಿಗೆ ಏನಾದರೂ ಗಿಫ್ಟ್ ಕೊಟ್ಟು ಕಳಿಸ್ತೀವಿ. ಗಿಫ್ಟ್ ಅಂದರೆ ಮನಿ ಥರನೇ ಕೊಡ್ತೀವಿ. ಅದನ್ನು ಬಿಟ್ಬಿಟ್ಟೋದ್ರು. ಎಷ್ಟು ಕೋಪ ಇದೆ ಅವ್ರಿಗೆ ಅನ್ನೋದನ್ನು. ಸೊ ಅವರು ಎಲ್ಲ ಕೂಡ ಹೊರಟರು. ನಾವು ಸ್ವಲ್ಪ ಹೊತ್ತು ಮಲ್ಗಿ ಎದ್ದು ಆಮೇಲೆ ಅವಳನ್ನು ರೆಡಿ ಮಾಡಿದ್ವಿ. ಅವಳು ಮತ್ತೆ ಮಲ್ಕೊಂಬಿಟ್ಲು. ಸೊ ಹೊರಗಡೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡದೆ ನೋಡಿ, ವೆರಿ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ಬೋದು. ಸೊ ಮಿಸ್ ಮಾಡಲೇಬೇಡಿ. ಸೊ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.